ಎಸ್ ಕೆ ಗ್ರೂಪ್ಸ್ನ ತಂಡದ ಈ ಒಂದು ಸಮೃದ್ಧ ಕರ್ನಾಟಕ ನಾಲ್ಕನೇ ತಿಂಗಳ ಲಕ್ಕಿ ಡಿಪ್ನ ಡ್ರಾ ಸಂದರ್ಭದಲ್ಲಿ ಆದಂತಹ ತಾಂತ್ರಿಕ ಅಡಚಣೆಗೆ ಕ್ಷಮೆ ಇರಲಿ. ಮುಂದಿನ ಆಯ್ಕೆ ಬಹುನಿರೀಕ್ಷಿತ ಆಯ್ಕೆ, ಅದುವೇ ಈ ತಿಂಗಳ ಬಂಪರ್ ಬಹುಮಾನ. ಬಂಪರ್ ಬಹುಮಾನದ ವಿಜೇತರಿಗೆ ಸಿಗ್ತಾ ಇದೆ H F one hundred Hero bike ಅಥವಾ ಐವತ್ತೈದು ಇಂಚ್ನ ಎಲ್ ಇ ಡಿ ಟಿ ವಿ ಹಾಗೂ ಹೋಮ್ ಥಿಯೇಟರ್.
ಈ ಒಂದು ಆಯ್ಕೆ ಪ್ರಕ್ರಿಯೆಯನ್ನು ಶ್ರೀಯುತ ಜಾಫರ್ ಅವರು ನಡೆಸ್ಕೊಡ್ಬೇಕು ಅಂತ ಕೇಳ್ಕೊಳ್ತಾ, ಈ ಸಂದರ್ಭದಲ್ಲಿ ಸ್ನೇಹಿತರೆ ನಿಮ್ಮೆದುರಿಗೆ ಸರ್ಪ್ರೈಸ್ ಗಿಫ್ಟ್ನ ಎಲ್ಲ ಕಾಯಿನ್ಗಳನ್ನು ನಾವು ಈ ಒಂದು ಬಂಪರ್ ಬಹುಮಾನದಲ್ಲಿಯೂ ಕೂಡ ಪರಿಗಣಿಸ್ತಾ ಇದ್ದೇವೆ. ನೀವು ನೋಡ್ತಾ ಇರ್ಬೋದು, ಸರ್ಪ್ರೈಸ್ ಗಿಫ್ಟ್ನ ವಿಜೇತರ ಎಲ್ಲ ಕಾಯಿನ್ಗಳನ್ನು ಈ ಒಂದು ಬಂಪರ್ ಬಹುಮಾನಕ್ಕೆ ಪರಿಗಣಿಸ್ತಾ ಇದ್ದೇವೆ. ಬಹಳ ನೇರ ಹಾಗೂ ಪಾರದರ್ಶಕವಾಗಿ ನಡೀತಿರ್ತಕ್ಕಂತಹ ಈ ಒಂದು ಆಯ್ಕೆ ಪ್ರಕ್ರಿಯೆಯ ಬಂಪರ್ ಬಹುಮಾನದ ವಿಜೇತರಿಗೆ ದೊರೀತಾ ಇದೆ H F one hundred Hero bike ಹಾಗೂ ತಡವಾಗಿ ಪಾವತಿಯನ್ನು ಮಾಡಿದಂತಹ ಸಂಖ್ಯೆ ಎಂಟುನೂರ ಮೂವತ್ತೊಂದು, ಅದನ್ನು ಕೂಡ ಈ ಒಂದು ಆಯ್ಕೆ ಪ್ರಕ್ರಿಯೆಯಲ್ಲಿ ಪರಿಗಣಿಸ್ತಾ ಇದ್ದೇವೆ. ಹಾಗೆ ಈ ಸಂದರ್ಭದಲ್ಲಿ ನಮ್ಮೊಟ್ಟಿಗೆ ಇರ್ತಕ್ಕಂತಹ ಅತಿಥಿಗಳನ್ನು ಗೌರವಿಸುವಂಥದ್ದು ನಮ್ಮ ಕರ್ತವ್ಯ. ಹಾಗೆ ಮೊದಲಿಗೆ ಶ್ರೀಯುತ ಮದನ್ ರವರಿಗೆ ಆಯೋಜಕ ತಂಡದ ವತಿಯಿಂದ ಒಂದು ಸಣ್ಣ ನೆನಪಿನ ಹಾಗೂ ಕಿರುಕಾಣಿಕೆ ಸ್ವೀಕರಿಸಬೇಕು ಅಂತ ಕೇಳ್ಕೊಳ್ತಾ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಹಾಗೆ ಮತ್ತೋರ್ವರು ಶ್ರೀಯುತ ಅಖಿಲ್ ರವರು ನಮ್ಮೊಟ್ಟಿಗಿದ್ದಾರೆ, ಅವರಿಗೂ ಕೂಡ ಸಮೃದ್ಧ ಕರ್ನಾಟಕ ತಂಡದ ವತಿಯಿಂದ ಧನ್ಯವಾದಗಳು. ಅಖಿಲ್ ರವರಿಗೆ ಎದ್ದೊಳಿ ಸರ್, ಮಣಿಮಾಲೆಯನ್ನು ಹಾಕಿ ಶಾಲನ್ನು ಹೊದಿಸಿ ಸಣ್ಣ ಒಂದು ಸುಂದರವಾದಂಥ ನೆನಪಿನ ಕಾಣಿಕೆಯನ್ನು ನೀಡ್ತಾ ಇದ್ದಾರೆ ಆಯೋಜಕ ತಂಡ. ಧನ್ಯವಾದಗಳು ಸರ್. ಹಾಗೆ ನಮ್ಮೊಟ್ಟಿಗಿದ್ದಾರೆ ಶ್ರೀಯುತ ಜಾಫರ್ ಅವರು, ಉದ್ಯಮಿಗಳು ಸಕಲೇಶ್ಪುರ, ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಸಮೃದ್ಧ ಕರ್ನಾಟಕ ತಂಡದ ವತಿಯಿಂದ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಈ ಒಂದು ಲಕ್ಕಿ ಡಿಪ್ನ ಸುಂದರ ಡ್ರಾಗೆ ತಾವೆಲ್ಲರೂ ಕೂಡ ಸಾಕ್ಷಿಯಾಗಿದ್ದೀರಾ, ಎಲ್ಲರಿಗೂ ಕೂಡ ಆಭಾರಿಗಳಾಗಿರ್ತವೆ. ಹಾಗೆ ಮುಂದೆ ನಮ್ಮೊಟ್ಟಿಗಿದ್ದಾರೆ ಶ್ರೀಯುತ ಅಫ್ಸರ್ ಅವರು, ಅವ್ರಿಗೂ ಕೂಡ ಒಂದು ಸಂದರ್ಭದಲ್ಲಿ ಈ ಒಂದು ವೇದಿಕೆಯಿಂದ ಗುರುತಿಸ್ತಾ ಇದ್ದೇವೆ. ಅವರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತಾ, ಹಾಗೆ ಮತ್ತೋರ್ವರು ಶ್ರೀಯುತ ಶರವಣರವರು, ಬಾಳೆಗದ್ದೆ ನಾಗರಿಕರು, ಅವರಿಗೂ ಕೂಡ ಒಂದು ನಮ್ಮ ಸಮೃದ್ಧ ಕರ್ನಾಟಕ ತಂಡದ ವತಿಯಿಂದ ಹೃದಯಪೂರ್ವಕ ಅಭಿನಂದನೆಗಳನ್ನು ನಾವು ಸಲ್ಲಿಸ್ತಾ ಇದ್ದೇವೆ. ಧನ್ಯವಾದಗಳು ಸರ್.
ಸ್ನೇಹಿತರೆ, ಬಹುನಿರೀಕ್ಷಿತ ಹಾಗೂ ಕೊನೆಯ ಈ ಡ್ರಾನ ಕೊನೆಯ ಬಂಪರ್ ಬಹುಮಾನದ ವಿಜೇತರ ಆಯ್ಕೆ ಶ್ರೀಯುತ ಜಾಫರ್ ಅವರು ನಡೆಸ್ಕೊಡ್ಬೇಕು ಅಂತ ಕೇಳ್ಕೊಳ್ತಾ, ಈ ಆಯ್ಕೆಯ ವಿಜೇತರಿಗೆ ಸಿಗ್ತಾ ಇದೆ ಸುಂದರವಾದಂಥ H F one hundred Hero bike ಅಥವಾ ಐವತ್ತೈದು inch L E D T V ಹಾಗೂ ಹೋಮ್ ಥಿಯೇಟರ್. ಆಯ್ಕೆ ಪ್ರಕ್ರಿಯೆ, ಬಂಪರ್ ಬಹುಮಾನ ಬಹಳ ಸುಂದರವಾಗಿ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ ಸಮೃದ್ಧ ಕರ್ನಾಟಕ ತಂಡ. ಬಹಳ ಪಾರದರ್ಶಕವಾಗಿ ನಡೆಯತಕ್ಕಂತಹ ಈ ಒಂದು ಆಯ್ಕೆ ಪ್ರಕ್ರಿಯೆ, ಅದೃಷ್ಟ ಯಾರ ಪಾಲಿಗೆ ಅಂತ ಕಾದ್ ನೋಡೋಣ. ಅದೃಷ್ಟಶಾಲಿ ವಿಜೇತರ ಸಂಖ್ಯೆ ಮುನ್ನೂರರ ಗಡಿಯನ್ನು ದಾಟಿದೆ. ಮುನ್ನೂರರಿಂದ ನಾನೂರರ ನಡುವಿನ ಸಂಖ್ಯೆ. ಎಲ್ಲ ಅಂಕಿಗಳನ್ನು ಕೂಡಿಸಿದರೆ ಬರುವಂತಹ ಒಟ್ಟು ಮೊತ್ತ ಏಳು. ಒಂದು ಅಂಕಿ ಪುನರಾವರ್ತನೆ ಆಗಿದೆ. ಪುನರಾವರ್ತನೆ ಆಗಿರ್ತಕ್ಕಂತಹ ಅಂಕಿ ಎರಡು. ಹಾಗಾಗಿ ಈ ಸಂಖ್ಯೆ ಮುನ್ನೂರ ಇಪ್ಪತ್ತ ಎರಡು, ತ್ರೀ ಡಬಲ್ ಟೂ, ಮೂರು ಎರಡು ಎರಡು. ಈ ಒಂದು ಬಹುಮಾನದ ವಿಜೇತರು ಶ್ರೀಯುತ ಸಂತೋಷ್ ರವರು, ಹೊಸಕೋಟೆಯವರು. ಅವರಿಗೆ ಅಭಿನಂದನೆಗಳು. ತಾವು ಈ ಒಂದು ಬಂಪರ್ ಬಹುಮಾನದ ವಿಜೇತರಾಗಿರ್ತೀರಾ. ಸಂತೋಷ್ ಹೊಸಕೋಟೆಯವರು ಈ ಒಂದು ತಿಂಗಳ ಬಂಪರ್ ಬಹುಮಾನದ ವಿಜೇತರು, ಅವರಿಗೆ ಅಭಿನಂದನೆಗಳು. ಫೋನೇನೋ ಮಾಡ್ಬೇಕಾ? ಫೋನ್ ಮಾಡ್ತಾವ್ರ? ಸ್ನೇಹಿತರೆ, ಸಂತೋಷ್ ಅವ್ರನ್ನ ಕರೆ ಮಾಡಿ ಕಾಂಟ್ಯಾಕ್ಟ್ ಮಾಡಲಿಕ್ಕೆ ಪ್ರಯತ್ನಿಸೋಣ. ಮುಂದಿನ ತಿಂಗಳ ಬಹುಮಾನಗಳ ಪಟ್ಟಿ ಹೀಗಿದೆ. ಹತ್ತು ಎಲೆಕ್ಟ್ರಾನಿಕ್ ಉಪಕರಣಗಳ ಸರ್ಪ್ರೈಸ್ ಗಿಫ್ಟ್, ಐದು ಚಿನ್ನದ ಉಂಗುರ, ಹಾಗೆ ಬಂಪರ್ ಬಹುಮಾನ ಐವತ್ತು ಸಾವಿರ ಮೌಲ್ಯದ ಚಿನ್ನದ ಸರ. ಎಲ್ಲರೂ ಕೂಡ ಸರ್ಪ್ರೈಸ್ ಗಿಫ್ಟ್ನ ವಿಜೇತರಾಗಬೇಕು, ಹಾಗೆ ಅರ್ಹರಾಗಬೇಕು ಅನ್ನುವಂಥದ್ದು ಸಮೃದ್ಧ ಕರ್ನಾಟಕ ತಂಡದ ಆಶಯ. ಹಾಗಾಗಿ ತಾವುಗಳು ಏಳನೇ ತಾರೀಕಿನ ಒಳಗೆ ತಮ್ಮ ಸದಸ್ಯತ್ವ ಹಣವನ್ನು ಪಾವತಿಸಿ ಎಲ್ಲರೂ ಕೂಡ ಸರ್ಪ್ರೈಸ್ ಗಿಫ್ಟ್ನ ವಿಜೇತರಾಗಲಿಕ್ಕೆ ಅರ್ಹರಾಗಿ ಅಂತ ತಿಳಿಸ್ತಾ, ಇದೀಗ ನಮ್ಮೊಟ್ಟಿಗಿದ್ದಾರೆ ಸಂತೋಷ್ ಅವರು ಹೊಸಕೋಟೆ, ಅವರಿಗೆ ಮಾತನಾಡಿಸ್ ಮಾತನಾಡಿಸೋಣ.
ನಮಸ್ಕಾರ ಸರ್.
ನಮಸ್ಕಾರ.
ಸಂತೋಷ್ ಅವರೇ, ಇಲ್ಲಿ ಸಮೃದ್ಧ ಕರ್ನಾಟಕದಿಂದ ಮಾತಾಡ್ತಿರೋದು ಸರ್.
ಸರ್ ಹೇಳಿ.
ನೋಡ್ತಾ ಇದ್ರ ಸರ್ ನೇರ ಪ್ರಸಾರದಲ್ಲಿ?
ಇಲ್ಲ ಸರ್, ಸ್ವಲ್ಪ ಬ್ಯುಸಿ ಇದ್ದೆ, ಹೊರಗಡೆ ಇದ್ದೆ, ನೋಡಿರ್ಲಿಲ್ಲ.
ಹಾಂ ಸರ್, ತಾವು ಈ ಒಂದು ಅದೃಷ್ಟಶಾಲಿ ವಿಜೇತರಾಗಿರ್ತೀರ ಸರ್, ನಿಮಗೆ ಅಭಿನಂದನೆಗಳು sir.
Thank you.
Thank you sir. ನಿಮಗೆ ದೊರೀತದೆ ಎಚ್ ಎಫ್ ಕಂಪನಿಯ ಹೀರೋ ಕಂಪನಿಯ ಬೈಕ್, ಅಥವಾ ನಿಮಗೆ ಆಯ್ಕೆ ಇದೆ ಇನ್ನೊಂದು ಐವತ್ತೈದು ಇಂಚ್ನ ಎಲ್ ಇ ಡಿ ಟಿ ವಿ ಹಾಗೂ ಹೋಮ್ ಥಿಯೇಟರ್. ನಿಮ್ಮ ಆಯ್ಕೆಯನ್ನು ತಿಳಿಸಿ ಬಂದು ಆಯೋಜಕ ತಂಡದಿಂದ ಬಹುಮಾನವನ್ನು ಪಡೆದುಕೊಳ್ಳಿ ಅಂತ ನಿಮಗೆ ತಿಳಿಸ್ತಾ ಇದ್ದೀವಿ ಸರ್. ಹಾಗೆ ಸಮೃದ್ಧ ಕರ್ನಾಟಕ ತಂಡದ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಸರ್, ನಿಮ್ಮ ಅಭಿಪ್ರಾಯ?
ಒಳ್ಳೆ ಕೆಲಸ ಎಲ್ಲ ಸೇರ್ಕೊಂಡ್ ಮಾಡ್ತಾ ಇದ್ದಾರೆ.
ಹಾಂ ಸರ್,
ಆ, ತುಂಬಾ ಖುಷಿ ಆಗುತ್ತೆ.
ಹೌದು ಸರ್, ಹೌದು sir.
ಎಲ್ಲ ಆತ್ಮೀಯ ಸ್ನೇಹಿತರೆ ಅಲ್ವಾ, ಮಾಡ್ಲಿ, ಒಳ್ಳೇದಾಗ್ಲಿ ಅವ್ರಿಗೂ.
Okay sir, okay okay, ಅಭಿನಂದನೆಗಳು sir.
ಹಾ, thank you.
Thank you sir, thank you. Yes ಸ್ನೇಹಿತರೆ, ನೋಡಿದ್ರಲ್ಲ, ಹಾಗೆ ನೀವು ಕೂಡ ಮುಂದಿನ ದಿನಗಳಲ್ಲಿ ಬಂಪರ್ ಬಹುಮಾನದ ವಿಜೇತರಾಗಿ ನೀವು ಕೂಡ ಸರ್ಪ್ರೈಸ್ ಗಿಫ್ಟ್ನ ಅರ್ಹರಾಗಿ ಸರ್ಪ್ರೈಸ್ ಗಿಫ್ಟನ್ನು ಪಡೆದುಕೊಳ್ಳಿ ಅಂತ ಹೇಳ್ತಾ, ಮುಂದಿನ ತಿಂಗಳ ಡ್ರಾ ಹತ್ತು ಎಲೆಕ್ಟ್ರಾನಿಕ್ ಉಪಕರಣಗಳು, ಐದು ಚಿನ್ನದ ಉಂಗುರ ಹಾಗೆ ಐವತ್ತು ಸಾವಿರ ಮೌಲ್ಯದ ಒಂದು ಚಿನ್ನದ ಸರ. ಮತ್ತೆ ಭೇಟಿಯಾಗೋಣ ಮುಂದಿನ ತಿಂಗಳ ಹತ್ತನೇ ತಾರೀಕಿನಂದು. ಅಲ್ಲಿವರೆಗೂ ನಮಸ್ಕಾರ.